ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ವತಿಯಿಂದ ಹೊರತಂದಿರುವ ಕೊಡವ ಪುಸ್ತಕ ಪತ್ತಾಯ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ವಿರಾಜಪೇಟೆಯ ಶಾಸಕರ ಗೃಹದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ಪೊಂಬಕ್ಕಡ ಕೂಟದ ವತಿಯಿಂದ ಉಂಬತ್ತಾಟ್ಟು ನೃತ್ಯದ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ವಹಿಸಿದ್ರು. ನಂತರ ಮಾತನಾಡಿದ ಅವರು, ಕೊಡಗು ಜಿಲ್ಲೆಯ ಆಚಾರ ವಿಚಾರ ಪದ್ಧತಿಯನ್ನು ಬಿಂಬಿಸುವ ಪ್ರಥಮ ಪುಸ್ತಕ ಪಟ್ಟೋಳೆ ಪಳಂಬೆ. ನಂತರ ನಮ್ಮ ಪದ್ಧತಿಯನ್ನು ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಶಿಕ್ಷಣದ ಜೊತೆಯಲ್ಲಿ ಈ ಪತ್ತಾಯ ಪುಸ್ತಕವನ್ನು ಜಾರಿಗೆ ತರಲಾಗಿದೆ. ಕೊಡಗಿನ ಪ್ರತಿಯೊಬ್ಬರೂ ಕೂಡ ತಮ್ಮ ಬಿಡುವಿನ ವೇಳೆಯಲ್ಲಿ ಈ ಪುಸ್ತಕವನ್ನು ಓದಿ ಬೇರೆಯವರಿಗೆ ತಿಳಿಸುವಂತೆ ಮನವಿ ಮಾಡಿದರು.
ತೊಮ್ಮ ಆಡಮ್ಮಯ್ಯ ತಿಂಗ ತೊಲಿ ಆರುಡ ಸಂಕ್ರಮಣ ತಂದು ಕಾವೇರಿ ಕುಳಿಪದು ಬಹು ಪುಣ್ಯ ಅಂದು. ತಿಂಗ ತೊಲಿ ಆರುಡ ಸಂಕ್ರಮಣ ತಂದು ಕಾವೇರಿ ಕುಳಿಪದು ಬಹು ಪುಣ್ಯ ಅಂದು. ಭಾಗಮಂಡಲ ಕ್ಷೇತ್ರ ಕಂಡದಿನೇ ಗಂದು ಕಾವೇರಿ ಕಣಿಕೆ ಸುಜ್ಯೋತಿಗಳ ಮುಂದು. ತಿಂಗ ತೊಲಿ ಆರುಡ ಸಂಕ್ರಮಣ ತಂದು ಕಾವೇರಿ ಕುಳಿಪದು ಬಹು ಪುಣ್ಯ ಅಂದು.
ಮನೋಭಾವನೆನ ಬೆಚ್ಚಂಡು ಶುರು ಮಾಡಿತುಳ್ಳಂಥದ್ದು ಆದ್ಯದಾಯ್ತು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿರ ಇತಿಹಾಸತ್ ಪಿಂಜ ಈ ನಾಡರ ಇತಿಹಾಸത്തിൽ ಮಾಡಿತುಳ್ಳಂಥ ಒಂದು ಕಾರ್ಬಾರ್ ಎಣಿಸಂಗಿ ಅದು ಗ್ರಂಥಾಲಯ ಸ್ಥಾಪನೆ ಮಾಡುವಂಥದ್ದು. ಅದೇ ಗ್ರಂಥಾಲಯ ಇಂದು ಕೊಡವ ತಕ್ಕಲು ಕೊಡವ ಪುಸ್ತಕ ಪತ್ತಾಯ ಆಯಿತು ಇಂದು ಪೆದಡ್ತಿತ್ತು ಉಂಡು. ಅದು ಮಿಂಜಕ್ ಇಡೀ ನಂಗಡ ಎಲ್ಲ ಜನಾಂಗತ್ರ ಈ ನಾಡಲು ದಾರ ದಾರ ಪುಸ್ತಕ ಪ್ರೇಮಿಯ ಉಂಡು. ಐಂಗಡೆಲ್ಲಡ ಮನೇಲು, ಬಲ್ಯ ಮನೇಲು, ಮುಂದು ಮನೇಲು, ದೇವನೆಲೆಲು ನೆಲೆ ಕಾಂಗೊಂಡು ಒಣ್ಣಂತವ್ರ ಆಸೆ ನಂಗಡದಾಯ್ತುಂಡು. ಇಂಥವರ ಭಾಗ್ಯಪಟ್ಟ ಪುಣ್ಯಪಟ್ಟಂಥ ಅವರು ನಾಳಲು ನಂಗೆ ಮಾಡಿಡುಳ್ಳಂಥ ಇವರು ಕಾರ್ಬಾರಕ್ಕೆ ನಿಂಗೆಲ್ಲ ಪ್ಯಾರ್ತ್ ಖುಷಿಲು ಪೊಲಕ ನೇರ್ತೆ ಕೋಳಿ ಕೂತಕ್ಕೆ ಬೆಂಗ ಬಂತುಳಿರ. ಅಂದನಿಪ್ಪಕ ನಿಂಗಕ್ಕೆಲ್ಲ ನಾನು ಬಂದಿರಾಂದು ಕೇಟಂಡು ತಕ್ಕಾರ ಬಯಂದೊಂಡ ಮೂಲಕ ಇಂಥವರ ಕಾರ್ಬಾರನ ನಂಗಕ್ಕೆಲ್ಲರಿಗೂ ಎಂದನೇ ನರಿ ಪುಟ್ಟುವ ಕಾಡಲು ನರಿ ಪುಟ್ಟಿತೆ ಪುಟ್ಟುವ ಅನ್ನೋಂತಾಂಗ ಅದು ಅವರು ನಂಗಡ ಅವರು ಪಳಂಜೋಲು ನೋಡಿ. ಅದು ಸತ್ಯ. ಅದು ಆ ಸತ್ಯತೆನ ಗೊತ್ತು ಮಾಡಿ ಅಜ್ಜಿಕುಟ್ಟಿರ ಒಕ್ಕಡ ಪುಲಿಪುತ್ರ ಅಜ್ಜಿಕುಟ್ಟಿರ ಸುಬ್ಬಯ್ಯ ಗಂಗವ್ವ ತಂಗವ್ವ ಡಾಟಿ ಪೊನ್ನಮ್ಮ, ಅಜ್ಜಿಕುಟ್ಟಿರ ಸುಬ್ಬಯ್ಯ ಪೊನ್ನಮ್ಮ ಡಾಟಿ ಆಂಟಿ ಐಂಗಡ ಪುಲಿಪುತ್ರನಾಯ್ತುಳ್ಳಂಥ ಅಜ್ಜಿಕುಟ್ಟಿರ ಪೊನ್ನಣ್ಣ ಐಂಗಡ ಮನೇಲಿ ಅಣೋಕು ಪೇರ್ತ್ ಖುಷಿ ಆಯಂಡುಂಡು.
ಮಾನ್ಯ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ಭಾಗವಹಿಸಿದ್ರು. ಶಾಸಕರ ಗೃಹ ಕಚೇರಿಯಲ್ಲಿ ನಡೆದ ಈ ಕಾರ್ಯಕ್ರಮ ಉದ್ಘಾಟಿಸಿ ಶುಭ ಕೋರಿದ ಶಾಸಕರು, ಕೊಡವ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಪ್ರಚಾರ ಸಿಗುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮ ಬಹುಮುಖ್ಯವಾಗಿದೆ. ಕೊಡವ ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ತಿಳಿಯಪಡಿಸಲು ಇಂತಹ ಕಾರ್ಯಕ್ರಮಗಳು ಸಹಕಾರಿಯಾಗಲಿದೆ ಎಂದು ಬಣ್ಣಿಸಿದರು. ಕೊಡವ ಸಾಹಿತ್ಯ ಅಕಾಡೆಮಿಯು ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮವು ಅತ್ಯಂತ ಸಮಯೋಚಿತವಾಗಿದೆ ಹಾಗೂ ಇದರಿಂದ ಕೊಡವ ಸಾಹಿತ್ಯ ಅಕಾಡೆಮಿ ಹಾಗೂ ಸಂಸ್ಕೃತಿ ತನ್ನ ಉತ್ತುಂಗಕ್ಕೆ ಹೋಗುವಂತಾಗಲಿ ಎಂದು ಶುಭ ಕೋರಿಸಿದರು.
ಅಂದನೆ ಈ ಕಾರ್ಯಕ್ರಮತ್ತ ನೇರಾನ ಯಶಸ್ಸಾಂಡು ಅಂಚಂಗಿ ಎಲ್ಲರೂ ಪತ್ತಾಯತ್ನ ನಡ್ತೋದಲ್ಲತೆ ಅಲ್ಲಿ ಬಪ್ಪಂತ ಪುಸ್ತಕತ್ನ ಓದಿತ್ತು, ಅಳ್ತುಕಾರರ ಗುರುತಿಸಿಟ್ಟಿತ್ತು, ಎಂಗಕ್ಕೂ ಕೂಡ ಬೆಂಬಲವಾಯ್ತು ನಿಪ್ಪಂತ ಕೆಲಸತ್ನ ಮಾಡೋದು. ಕಾಕಲೆ ನನ್ನ ಅನ್ನನಿಕೆ ಸಾಹಿತ್ಯ ಭಾಷೆಯ ರಕ್ಷಣೆ ಅತೀ ಅವಶ್ಯಕ. ರಕ್ಷಣೆ ಆಚೆಗೆ ನಂಗಡೆಲ್ಲ ರಕ್ಷಣೆ ಅಪ್ಪ ಮುಂದೆತರ ನಂಗಡ ಪೀಳಿಗೆಗೆ ನಂಗೆ ಕಂಡಂಥ ಸಂಸ್ಕೃತಿ, ಪಿನ್ನೆ ನಂಗೆ ಕಂಡಂಥ ನಾಡು, ಈ ಆಚಾರ ವಿಚಾರತ್ನ ಬುಟ್ಟಿತ್ ಪೋಪಂತ ಕೆಲಸದ ನಂಗೆ ಮಾಡೋ. ನಂಗಡ ಪೂರ್ವಜಂಗ ಮಾಡಿದಂಥ ಸಾಹಸತ್ರ ಉಂಡು ನಂಗೆಲ್ಲ ಉಂಡಿದ್ದು. ಈ ಕುಂದು ಪ್ರದೇಶತ್ಲು ಮಳೆ ಗಾಳಿಲಿ ಕಾಡಲ್ಲಿ ಹಿಂದೆ ನಂಗೆ ಕಾಫಿ ನಟ್ಟಿತ್ತು, ಬಾಳೆ ನಟ್ಟಿತ್ತು.
ಈ ಸಂದರ್ಭ ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಅಜ್ಜಿನಿಕಂಡ ಮಹೇಶ್ ನಾಚಯ್ಯ, ರಾಜ್ಯ ಕ್ರೀಡಾ ಪ್ರಾಧಿಕಾರ ಉಪಾಧ್ಯಕ್ಷರಾದ ಚೆಪ್ಪುಡಿರ ಅರುಣ್ ಮಾಚಯ್ಯ, ಬಾಳುಗೋಡು ಕೊಡವ ಸಮಾಜದ ಅಧ್ಯಕ್ಷರು ವಿಷ್ಣು ಕಾರ್ಯಪ್ಪ, ಅಕಾಡೆಮಿ ಸದಸ್ಯರು ನಾಯಂದಿರ ಶಿವಾಜಿ ಪ್ರಮುಖರು ಪಾಲ್ಗೊಂಡಿದ್ದರು.